ಭಾರತದಿಂದ ಅಮೆರಿಕಕ್ಕೆ ಬಹುತೇಕ ಎಲ್ಲ ಆಹಾರ ಸಾಮಗ್ರಿಗಳು, ತಿಂಡಿ ತಿನಿಸುಗಳು ಪೂರೈಕೆ ಆಗ್ತವೆ. ಆದರೆ ಮನೆಯಲ್ಲಿ ಅಜ್ಜಿ ಅಮ್ಮ ಹಾಕಿದ ಉಪ್ಪಿನಕಾಯಿ, ಅತ್ತೆ ಮಾಡಿದ ಚಟ್ನಿ ಪುಡಿ, ಭಟ್ರು ಮಾಡಿಕೊಟ್ಟ ಪುಳಿಯೋಗರೆ ಪುಡಿ, ಹಪ್ಪಳ, ಸಂಡಿಗೆವರೆಗೂ ತಮಗೆ ಬೇಕಾದ ಸಾಮಗ್ರಿಗಳನ್ನು ಭಾರತೀಯ ಅಂಚೆಯ ಮೂಲಕ ಮನೆಯವರು ಕಳಿಸ್ಕೊಡ್ತಿದ್ರು. ಆದರೆ ಸುಮಾರು 1.5 ತಿಂಗಳಿಂದ ಪೋಸ್ಟ್ ಆಫೀಸ್ ಅಮೆರಿಕಕ್ಕೆ ತನ್ನ ಪಾರ್ಸಲ್ ಸೇವೆಗಳನ್ನ ಬಂದ್ ಮಾಡಿತ್ತು. ಡೊನಾಲ್ಡ್ ಟ್ರಂಪ್ ಆಡಳಿತ ಹೇರಿದ ಸುಂಕದ ಎಫೆಕ್ಟ್ ಪಾರ್ಸಲ್ ಸೇವೆಗಳ ಮೇಲೂ ಬಿದ್ದಿತ್ತು. ಹಾಗೆ ಅಮೆರಿಕದ ಆಡಳಿತ ವಿದೇಶದಿಂದ ಬರೋ ಪಾರ್ಸಲ್ ಮೇಲೆ ಹಾಕುವ ಚಾರ್ಜ್ ಬಗ್ಗೆಯೂ ಗೊಂದಲಗಳಿದ್ವು. ಹಾಗಾಗಿ ಅಮೆರಿಕಕ್ಕೆ ಎಲ್ಲ ರೀತಿಯ ಅಂಚೆ ಸೇವೆಗಳನ್ನ ಬಂದ್ ಮಾಡಲಾಗಿತ್ತು. ಈಗ ಎಲ್ಲ ಸೇವೆಗಳು ಮತ್ತೆ ಶುರುವಾಗಿದೆ. ಭಾರತದಲ್ಲೇ ಯುಎಸ್ನ ಸುಂಕ ಪಾವತಿ, ಹೊಸ ಮಾರ್ಗ ಹುಡುಕಿದ ಇಂಡಿಯನ್ ಪೋಸ್ಟ್. ಮನೆಯವರು ಮತ್ತು ಸ್ನೇಹಿತರು ಕಳಿಸ್ಕೊಡ್ತಿದ್ದ ಗಿಫ್ಟ್, ಡಾಕ್ಯುಮೆಂಟ್ ಸೇರಿದಂತೆ ಯಾವುದೇ ಪೋಸ್ಟಲ್ ಸೇವೆಯನ್ನ ಭಾರತೀಯ ಅಂಚೆ ಇಲಾಖೆ ಕೊಡ್ತಿರ್ಲಿಲ್ಲ. ಈಗ ಭಾರತದ ಅಂಚೆ ಇಲಾಖೆ ಒಂದು ಮಹತ್ವದ ಪ್ರಕಟಣೆಯನ್ನ ಹೊರಡಿಸಿದೆ. ಭಾರತದಿಂದ ಅಮೆರಿಕಕ್ಕೆ ಸ್ಥಗಿತಗೊಂಡಿದ್ದ ಎಲ್ಲ ಅಂತಾರಾಷ್ಟ್ರೀಯ ಅಂಚೆ ಸೇವೆಗಳನ್ನ ಅಕ್ಟೋಬರ್ 15ರಿಂದ ಮತ್ತೆ ಶುರು ಮಾಡಲಾಗಿದೆ. ಇದು ಭಾರತದ ಸಣ್ಣ ಉದ್ಯಮಿಗಳು, ಕುಶಲಕರ್ಮಿಗಳು ಮತ್ತು ಇ-ಕಾಮರ್ಸ್ ರಫ್ತುದಾರರಿಗೆ ಸಿಹಿ ಸುದ್ದಿಯಾಗಿದೆ. ಈ ವರ್ಷ ಆಗಸ್ಟ್ 22ರಂದು ಯುಎಸ್ ಆಡಳಿತ ಹೊರಡಿಸಿದ ಕಾರ್ಯನಿರ್ವಾಹಕ ಆದೇಶ 14324ರ ಕಾರಣದಿಂದ ಅಮೆರಿಕಕ್ಕೆ ಅಂಚೆ ಸೇವೆಗಳನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಈ ಆದೇಶದ ಪ್ರಕಾರ ಅಂಚೆ ಮೂಲಕ ಬರುವ ಎಲ್ಲ ಸರಕುಗಳ ಮೇಲೆ ಡಿ ಮಿನಿಮಸ್ ವಿನಾಯಿತಿಯನ್ನು ರದ್ದುಪಡಿಸಲಾಗಿತ್ತು. ಇದರಿಂದಾಗಿ ಯುಎಸ್ನ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಹೊಸ ನಿಯಮಾವಳಿಗಳನ್ನ ಜಾರಿಗೆ ತಂದಿತ್ತು. ಅದರ ಅನ್ವಯ ಆಮದು ಸುಂಕವನ್ನು ಸಂಗ್ರಹಿಸೋಕೆ ಮತ್ತು ರವಾನೆ ಮಾಡೋಕೆ ಹೊಸ ವ್ಯವಸ್ಥೆಯ ಅಗತ್ಯವಿತ್ತು. ಈ ಸವಾಲನ್ನು ದಾಟೋದಕ್ಕಾಗಿ ಭಾರತೀಯ ಅಂಚೆ ಇಲಾಖೆ ದಿಲ್ಲಿ ಮತ್ತು ಮಹಾರಾಷ್ಟ್ರ ವಲಯಗಳಲ್ಲಿ ಯಶಸ್ವಿ ಪ್ರಾಯೋಗಿಕ ಪರೀಕ್ಷೆಗಳನ್ನ ನಡೆಸಿದೆ. ಸಿಬಿಪಿ ಅನುಮೋದಿತ ಕ್ವಾಲಿಫೈಡ್ ಪಾರ್ಟಿಗಳೊಂದಿಗೆ ಸಮನ್ವಯ ಸಾಧಿಸಿ ಡೆಲಿವರಿ ಡ್ಯೂಟಿ ಪೇಯ್ಡ್ ಪ್ರಕ್ರಿಯೆಗೆ ಒಂದು ಹೊಸ ವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಈ ಹೊಸ ವ್ಯವಸ್ಥೆಯ ಅಡಿ ಅಮೆರಿಕಕ್ಕೆ ಕಳಿಸೋ ಎಲ್ಲ ವಸ್ತುಗಳ ಮೇಲೆ ಅನ್ವಯ ಆಗೋ ಕಸ್ಟಮ್ಸ್ ಸುಂಕವನ್ನು ಭಾರತದಲ್ಲೇ ಬುಕ್ಕಿಂಗ್ ಮಾಡುವ ಸಮಯದಲ್ಲೇ ಮುಂಗಡವಾಗಿ ಸಂಗ್ರಹ ಮಾಡಲಾಗುತ್ತೆ. ಈ ಮೊತ್ತವನ್ನು ಅನುಮೋದಿತ ಕ್ವಾಲಿಫೈಡ್ ಪಾರ್ಟಿಗಳ ಮೂಲಕ ನೇರವಾಗಿ US customs ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಸಂಸ್ಥೆಗೆ ರವಾನಿಸಲಾಗುತ್ತೆ. ಇದರಿಂದಾಗಿ ಯಾವುದೇ ಹೆಚ್ಚುವರಿ ಸುಂಕ ಅಥವಾ ವಿಳಂಬ ಇಲ್ಲದೆ ಸರಕುಗಳು ವೇಗವಾಗಿ ಕಸ್ಟಮ್ ಕ್ಲಿಯರೆನ್ಸ್ ಪಡೆದು ಅಮೆರಿಕದಲ್ಲಿನ ವಿಳಾಸಕ್ಕೆ ಸುಲಭವಾಗಿ ತಲುಪುತ್ತೆ. ಸಿಬಿಪಿ ಮಾರ್ಗಸೂಚಿಗಳ ಪ್ರಕಾರ ಭಾರತದಿಂದ ಅಮೆರಿಕಕ್ಕೆ ಅಂಚೆ ಮೂಲಕ ಕಳಿಸಲಾದ ಸರಕುಗಳ ಮೇಲೆ ಘೋಷಿತ ಎಫ್ಒಬಿ ಮೌಲ್ಯದ ಮೇಲೆ 50%ರಷ್ಟು ಫ್ಲಾಟ್ ದರದಲ್ಲಿ ಕಸ್ಟಮ್ಸ್ ಸುಂಕ ಅನ್ವಯ ಆಗುತ್ತೆ. ಇದು ಅಂತಾರಾಷ್ಟ್ರೀಯ ತುರ್ತು ಆರ್ಥಿಕ ಅಧಿಕಾರ ಕಾಯ್ದೆ ಅಡಿಯಲ್ಲಿ ಬರುತ್ತೆ. ಕೊರಿಯರ್ ಅಥವಾ ವಾಣಿಜ್ಯ ಸರಕುಗಳಂತೆ ಅಂಚೆ ವಸ್ತುಗಳ ಮೇಲೆ ಯಾವುದೇ ಹೆಚ್ಚುವರಿ ನಿರ್ದಿಷ್ಟ ಸುಂಕಗಳನ್ನ ವಿಧಿಸೋದಿಲ್ಲ. ಈ ಅನುಕೂಲಕರ ಸುಂಕ ರಚನೆ ರಫ್ತುದಾರರ ಒಟ್ಟಾರೆ ವೆಚ್ಚದ ಹೊರೆಯನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಇದು ಎಂಎಸ್ಎಂಇಗಳು, ಕುಶಲಕರ್ಮಿಗಳು, ಸಣ್ಣ ವ್ಯಾಪಾರಿಗಳು ಹಾಗೂ ಇ-ಕಾಮರ್ಸ್ ರಫ್ತುದಾರರಿಗೆ ಅಂಚೆ ಸೇವೆ ಕೈಗೆಟುಕುವ ದರದಲ್ಲಿ ಲಾಜಿಸ್ಟಿಕ್ ಸೇವೆಯನ್ನ ಕೊಡುತ್ತೆ. ಯುಎಸ್ಗೆ ಪಾರ್ಸಲ್ ಕಳಿಸೋದು ಇನ್ನಷ್ಟು ಸರಳ. ಕಸ್ಟಮ್ಸ್ ಬಗ್ಗೆ ರಫ್ತುದಾರರು ತಲೆ ಕೆಡಿಸ್ಕೊಳ್ಬೇಕಿಲ್ಲ. ಇದರಲ್ಲಿ ಮುಖ್ಯವಾದ ವಿಷಯ ಅಂದ್ರೆ, ಈ ಡಿಡಿಪಿ ಮತ್ತು ಕ್ವಾಲಿಫೈಡ್ ಪಾರ್ಟಿ ಸೇವೆಗಳನ್ನ ಸುಗಮಗೊಳಿಸೋಕೆ ಅಂಚೆ ಇಲಾಖೆ ಗ್ರಾಹಕರಿಂದ ಯಾವುದೇ ಹೆಚ್ಚುವರಿ ಶುಲ್ಕವನ್ನ ವಿಧಿಸೋದಿಲ್ಲ. ಈ ಕ್ರಮವು ಎಂಎಸ್ಎಂಇಗಳನ್ನ ಬೆಂಬಲಿಸೋದು ಮತ್ತು ಅಂಚೆ ಮಾರ್ಗದ ಮೂಲಕ ಭಾರತದ ರಫ್ತುಗಳನ್ನ ಉತ್ತೇಜಿಸೋಕೆ ಪರಿಚಯಿಸಲಾಗಿದೆ. ಗ್ರಾಹಕರು ಯಾವುದೇ ಅಂಚೆ ಕಚೇರಿ, ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರ ಅಥವಾ ಡಾಕ್ ಘರ್ ನಿರ್ಯತ್ ಕೇಂದ್ರದಲ್ಲಿ ಯುಎಸ್ಗೆ ಎಕ್ಸ್ಪ್ರೆಸ್ ಮೇಲ್ ಸರ್ವಿಸ್, ಏರ್ ಪಾರ್ಸಲ್ಗಳು, ನೋಂದಾಯಿತ ಪತ್ರಗಳು ಮತ್ತು ಟ್ರ್ಯಾಕ್ಡ್ ಪ್ಯಾಕೆಟ್ಗಳಂತಹ ಎಲ್ಲ ವರ್ಗದ ಅಂತಾರಾಷ್ಟ್ರೀಯ ಮೇಲ್ಗಳನ್ನು ಬುಕ್ ಮಾಡಬಹುದು. ಅಲ್ಲದೆ ಇಂಡಿಯಾ ಪೋಸ್ಟ್ ವೆಬ್ಸೈಟ್ನಲ್ಲಿ ಸ್ವಸೇವಾ ಪೋರ್ಟಲ್ ಮೂಲಕವೂ ಬುಕಿಂಗ್ ಮಾಡಬಹುದು. ಈ ಡೆಲಿವರಿ ಡ್ಯೂಟಿ ಪೇಯ್ಡ್ ವ್ಯವಸ್ಥೆಯು ವ್ಯಾಪಾರವನ್ನು ಸುಲಭಗೊಳಿಸುತ್ತೆ ಮತ್ತು ಸುಂಕ ಸಂಗ್ರಹಣೆಯಲ್ಲಿ ಸಂಪೂರ್ಣ ಪಾರದರ್ಶಕತೆಯನ್ನ ತರುತ್ತೆ. ಭಾರತದಲ್ಲೇ ಎಲ್ಲ ಅನ್ವಯವಾಗುವ ಸುಂಕಗಳನ್ನ ಮುಂಗಡವಾಗಿ ಪಾವತಿಸೋದ್ರಿಂದ ಕಳಿಸುವವರಿಗೆ ಒಟ್ಟು ಸಾಗಣೆ ವೆಚ್ಚದ ಬಗ್ಗೆ ನಿಖರವಾದ ಮಾಹಿತಿ ಸಿಗುತ್ತೆ. ಅಂಚೆ ಇಲಾಖೆಯು ಮೇಕ್ ಇನ್ ಇಂಡಿಯಾ, ಒಂದು ಜಿಲ್ಲೆ ಒಂದು ಉತ್ಪನ್ನದ ರೀತಿಯ ಭಾರತದ ಪ್ರಮುಖ ಕಾರ್ಯಕ್ರಮಗಳನ್ನ ಬೆಂಬಲಿಸ್ತಾ ಇದೆ. ಈ ಕೇಂದ್ರಗಳು ರಫ್ತುದಾರರಿಗೆ ಆನ್ಲೈನ್ನಲ್ಲಿ ದಾಖಲೆಗಳನ್ನ ಸಲ್ಲಿಸೋಕೆ ಮತ್ತು ವ್ಯವಸ್ಥಿತ ಕಸ್ಟಮ್ಸ್ ಕ್ಲಿಯರೆನ್ಸ್ಗೆ ಸಹಾಯ ಮಾಡ್ತವೆ. ಒಟ್ನಲ್ಲಿ ಈ ಸೇವೆಗಳನ್ನ ಮತ್ತೆ ಶುರು ಮಾಡಿರೋದು ಭಾರತದ ಅಂತಾರಾಷ್ಟ್ರೀಯ ಅಂಚೆ ಮತ್ತು ರಫ್ತು ಲಾಜಿಸ್ಟಿಕ್ ಜಾಲವನ್ನು ಬಲಪಡಿಸುವಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಾಗಿದೆ.